ಏನ್ ಮಾಡತ್ತೀವ?
ಏನಲ್ಲಪ್ಪ ಮರಿ ಮೇವ್ ಹಾಕತ್ತಾನ.
ಭೀಮ್ಯಾ, ನಾಟ ಊರಾಗ ಹೋಗಿ ಬರ್ತಾನ, ಮರಿ ಕಡೆ ವಾಗಾತ್ಯ.
ಬರೇ ಮನಿನ ಅಂತಾನ ನೋಡೊಂದ ಹಡ್ಸಿ ಮಗ ಬರೇ ಊರ್ ಊರ್ ಅಡ್ಡಾಡ್ಕೊಂತ ಹೋಗ ಹೋಗತ್ತಾಗ ಹಡ್ಸಿ ಮಗನ ಹಾಳಾಗ್ಯ.
ಇಲ್ಲಪ್ಪ, ಇಲ್ಲೇ ಅಟ್ಟ ಹೊಲ್ಲಾರ್ ಮನಿಗ್ ಹೋಗಿ ಬರ್ತಾನ.
ಹಾ.
ಮತ್ ನಿನ್ನೆ ಭೇಟಿ ಆಗಿಲ್ಲ, ಇವತ್ತರ ಅಟ್ ಭೇಟಿ ಆಗಿ ಸಾಕ್.
ಯಾಕ ಆಗುವತ್ತ ಹೋಗಪ್ಪ, ಹೋಗತ್ತಾಗ ಹೋಗ.
ಅಂದಂಗ ನಿನಗೆ ಹೇಳುದು ಮರ್ತನೆ, ಈಗ ಕಟಕ್ ಹೋಗಿ ಬರ್ತಾನ, ಅದೊಂದ್ ಬಾಲ್ ಮರಿ ಕೊಟ್ಬಿಡ. ಏನ ಈ ಹುಚ್ಚ ಸುಳಿ ಮಗ್ಗ ಲ್ಯಾಕ್ ಅಂತ ತಿಳಿದಿಲ್ಲ, ಏನ್ ಹೇಳ್ಬೇಕು ಇವಾಗ? 500 ಒಂದ್ 20 ನೋಟ್ ಇಸ್ಕೊಂಡ್ಬಿಡ.
ಲೆಕ್ಕಕ್ಕೆ ತುಳಿದಿಲ್ಲಪ್ಪ. 520 ನೋಟ ಇಸ್ಕೊತಾನ ಹೋಗಣ. ಏನ್ ದೊಡ್ಡ ನಿನ್ನ ಶಾಣೆ ಆಗ್ಯಾನ.
ಯಾವಂದಾರ ಎಂಬಲ್ಲಿ ಮಾದಿ ಕುಂತೆ ಮರಿ ಕಡೆ ವಾಗಾತ್, ನಾನಟ್ ಹೋಗಿ ಬರ್ತಾನ.
ನಡಿಯಪ್ಪ ನಡಿ, ನಾ ಎಲ್ಲ ಒಗಾತ್ ಮಾಡ್ಕೋತಾನ ಹೋಗ್ನಿ.
ವಾಗಾತ್ ನೋಡ.
ಆತ್ ಹೋಗ ಹೋಗ.
ಯಾವ ಕುರಿ ಇದ್ದಂಗ ಕಾಣ್ತಾವ ಇಲ್ಲಿ. ವಜ್ಜೆ ಮಾತ್ರ ನಿಚ್ಚಳೈತಿ. ಯಾವಾರ ಮರಿ ನೋಡಿ ಬಕ್ರಾ ಕಾಂದ್ರ ಚೀಪ್ ರೇಟ್ನ್ಯಾಗ ಹಾಕೊಂಬರೋನ್ ತಡಿ. ಏ ಕಾಕ, ಯಾರಾದ್ರೂ ಪಾಟ್ ನಾ ಹಿಡ್ಕೊರ್ಲೆ.
ಯಾವ ಬಾದ್ ಹಡ್ಸಿ ಮಕ್ಕಳು ಬಾಯ್ ಮಾಡ್ತಾವಲ್ಲ.
ನಾನಾ ಅಳಪ್ಪ ನೀನ್ ಇರ್ದಾವಳ ಅಂದ.
ಯಾರಪ್ಪ ನೀ ಈ ಕಡೆ ಬಂದಿ?
ನಾನಾ ಅಳಪ್ಪ ನೀನ್ ಇರ್ದಾವ ಮರಿ ನೋಡಾಕ್ ಬಂದೀನಿ.
ನಮ್ಮ ಅಪ್ಪ ಒಬ್ಬ ಕಟಕ್ ಬರ್ತಾನ ಇದ್ದಿತ್ತ, ಇವ ಯಾಬಲ್ ನಮ್ಮಪ್ಪ ಹೇಳಿಗಿದ್ದ ನೀನ ಅಪ್ಪ.
ಇದೇನೋ ಹುಚ್ಚುಳಿ ಮಗ ಇದ್ದಂಗ ಕಾಣ್ತೈತಿ. ಇವ್ರಪ್ಪ ಏನೋ ಹೇಳಿ ಹೋಗ್ಯಾನೋ, ಯಾವ್ದು ಬ್ಯಾರೆ ಕಟಕ್ ಬರ್ತಾನ ಅಂತೇಳಿ ಇದ್ ನನ್ನ ತಿಳ್ಕೊಂಡೈತಿ. ಇನ್ ಬಕ್ರಾ ಮಾಡು ತಡಿ ಮಬ್ಬ ಸುಳಿ ಮಗನ್. ನಾನಾ ಅಳಪ್ಪ ಅಡಿಸಿ ಮಗನ, ಮತ್ ನಿಮ್ಮಪ್ಪ ಹೇಳ್ದಾಗ ಬಂದನ್ನ.
ನಮ್ಮ ಅಪ್ಪ ಹೇಳಿ ಹೋಗಿದಾನ ಖರೆ. ನಮ್ಮ ಅಪ್ಪ ಹೇಳಿದವ್ ನಿನ್ನ ನನಗೆ ಹಂಗಾರ ಅಂತೀಪ್ಪ. ನಮ್ಮ ಅಪ್ಪನ ಹೆಸರು ಏನು ಹೇಳಪ್ಪ ಹಂಗಾರ.
ಏನ್ ಮಬ್ಬ ಸುಳಿ ಮಗ ಅದಿಲ್ಲ ಏನೇ, ಇಡೀ ಊರಿಗೆ ಗೊತ್ತೈತಿ ನಿಮ್ಮ ಅಪ್ಪನ ಹೆಸರ. ನನಗ್ ಗೊತ್ತಿರುದಿಲ್ಲ, ನಿನಗ ಗೊತ್ತಿದ್ದಂಗ ಕಾಣಲ್ ನೋಡ.
ನಮ್ಮ ಅಪ್ಪನ ಹೆಸರು ನನಗ ಗೊತ್ತಿಲ್ಲ ಅಂತ ಅಲ್ಲೋ ಮಾರಾಯ. ನಮ್ಮ ಅಪ್ಪನ ಹೆಸರು ನನಗ್ ಗೊತ್ತಿಲ್ಲ. ನಮ್ಮ ಅಪ್ಪನ ಹೆಸರು ಬೀರಪ್ಪಪ್ಪ.
ಏ ಮಬ್ಬ ಅಡಿಸಿ ಮಗನ, ನಿಮ್ಮಪ್ಪ ಬಿರಾಕ ಎಲ್ಲ ಹೇಳಿ ಹೋಗ್ಯಾನ ನನ್ ಮುಂದ. ಅವ್ ಹೇಳ್ದಟ್ ಕೆಲ್ಸ ಮಾಡೋಲೆ.
ನಾನು ಮಳ ಸುಳಿ ಮಗನ ಮಾಡ್ಯಾನಪ್ಪ ಇವ. ಆತ್ ತಗೋರಪ್ಪ, ಕೊಡ್ತಾನೆ.
ಬೀರಾ ತಕೋಲೆ.
ಇಲ್ಲೇ ಐತ್ಲಾ ಮರಿ.
ಇದ ನೋಡಪ್ಪ ಮರಿ ಕಕ್ಕ.
ಏನ್ ಚೆರಿ ಅಷ್ಟೊಂದಿಲ್ಲಪ್ಪ ಸುಳಿ ಮಗನ ಇದ.
ಏ ನಮ್ಮಪ್ಪ ಇದನ್ನ ಕೊಡಂದ ನೋಡಪ್ಪ.
ಇರುವತಕ ರೇಟ್ ಏನೇನ್ ಹೇಳ್ಯಾನವ?
ಓ ಹೌದು, ನಮ್ಮಪ್ಪ ರೊಕ್ಕ ಎಷ್ಟೋ ಹೇಳ್ಯಾನಲ್ಲ. ಓ 520 ನೋಟ್ ಹೇಳ್ಯಾನ ನೋಡಪ್ಪ ಕಕ್ಕ.
ಛೇ, ಇದು ಮಳ್ಳ ಹೊಟ್ಟೋಯ್ತು ಅಂತ ತಿಳ್ಕೊಂಡಿನಪ್ಪ. ಇದಕ್ ಲೆಕ್ಕನು ತಿಳಿದ್ರ ಬಿಡು. ಇದಕ್ ಮಾಡೋನ್ ತಡಿ, ಬಕ್ರ ಪೂರ್ತಿ ಬಕ್ರ ಆಕೈತಿ ನೋಡ್ಪ ಕಕ್ಕ. ನೀ ಹೇಳ್ದಂಗ 520 ನೋಟ್ ಕೊಡಾಕ ಆಗೋದಿಲ್ಲ. ನಂದೊಂದ್ ಮಾತ್ ಕೇಳ್ತಾನಂದ್ರ ಹೇಳ್ತಾನ, ಇಲ್ಲಾಂದ್ರ ಮನಿ ಕಡೆ ಹೋಗ್ಬಿಡ್ತಾನ. ಸುಮ್ಮನೆ ಯಾಕೆ ವ್ಯವಹಾರ ಬ್ಯಾಡಿದ.
ಹೇಳಪ್ಪ.
500 ಏನ್ 20 ಬ್ಯಾಡ, 15,000 ಆತ ಕೊಡ್ತೀನ ಹೆಂಗ?
ಪಕ್ಕ ಜಾಬದ್ ಹಡ್ಸಿ ಮಗ ಅದಾನಪ್ಪ ಇವ. 15,000 ಅದು ಆರು ನಾ ಮರಿ ಕೊಡುದಿಲ್ಲಪ್ಪ. ಕರೆಕ್ಟ್ 520 ನೋಟ್ ಕೊಟ್ರ ಮರಿ ಕೊಡ್ತಾನ, ಇಲ್ದ್ರ ಇಲ್ಲಿ ನೋಡಪ್ಪ.
ನಿನ್ನ ಅವನೊಂದ ಕಾಕ, ನಿನಗ ನನಗ ಬಾಳ ದೂರ ಇಲ್ಲ. ನೀನು 520 ನೋಟ್ ಅಂದ್ರ 10,000 ರೂಪಾಯಿ ಆಕೈತೆ. ಹಾ, ನಾನು 15,000 ರೂಪಾಯಿ ಹೇಳೇನಿ ನಿನಗ. ಹಾ, ಇರುವಾತಕ ಒಂದ್ 12,000 ರೂಪಾಯಿ ಕೊಟ್ಬಿಡ.
ಕಕ್ಕ ಹಂಗಲ್ಲ ಆಗೋದಿಲ್ಲಪ್ಪ. 500ರಾಗ ಇನ್ 2 ನೋಟ್ ಕಡಿಮೆ ಮಾಡಿ ಓದ್ ಬಿಡಪ್ಪ.
ನೋಡಪ್ಪ ಕಾಕ, ನಿಮ್ಮಿಂದ ನಮ್ದು ಹೊಟ್ಟೆ ಜೀವನ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಿಂದ 2 ನೋಟು ಬೇಡ, ನನ್ 12,000 ಬೇಡ, ಒಂದ್ 6,000 ರೂಪಾಯಿ ಆತ್ ಕೊಟ್ಬಿಡ.
ದೊಡ್ಡ ಕಾಡವಪ್ಪ ಶನಿ ಸುಳಿ ಮಗ. ಆತ್ ತಗೋಪ, ತಗೊಂಡ್ ಹೋಗತ್ತಾಗ.
ಇರುವಾತಕ ತಂಬ್ರಪ್ಪ ನಂಬರೋ.
ಹೋದಪ್ಪ ಮರಿ.
ನೀನ್ ಅವನ ಹಾಲ್ ಪಾಲ್ ಹೆಂಗ್ ಉಂಟಿ ಅಂಬಲ್ಲ ಸುಳಿ ಮಗ ನಾವು.
ತಗೊಂಡ್ ಹೋಗಪ್ಪ.
ಏನಪ್ಪ
ರೊಕ್ಕ ಸುಳಿ ಮಗನ.
ಅಲ್ಲ ನಿನ್ನ ಅವನ ಆತ ತಡಿಪ, ನಾನು ಹಂಗ ಹೊಂಟೀನಿ
ಪಕ್ಕ ಜಾಬ ದರ್ಶಿ ಮಗ ಅದೇ ನೀನು.
ಕಾಕ. ಈಗ ರೊಕ್ಕ ಅಷ್ಟು ತಂದಿಲ್ಲ ನಾ, ಈಗ ಒಂದ್ 500 ರೂಪಾಯಿ ಅದಾವು.
ಹಾ ಹಾ
ಸಂಸ್ಕಾರಿಗೆ ತಗೋ, ಇವ್ನ ಹಂಗ ಹೋಗ್ಬಾರ್ದು. ನಿಮ್ಮ ಅಪ್ಪನ ಕೈಯಾಗೆಲ್ಲ ಸುತ್ತ ಮಾಡ್ತಾನ ಬೀರಪ್ಪ ಕಾಕನ ಕೈಯಾಗ.
ಮತ್ತ ನಮ್ಮಪ್ಪ ಬೇದಾನ್ಪ.
ಇಲ್ಲ ಇಲ್ಲ, ನಿನ್ನವನ ಏನ್ ಏಕ ಒಯ್ತೀವಿ ತಗೋ. 500 ಅದಾವ ನೋಡಿ.
ಎಟ್ಟರದ
500 ಕಾಕ.
500 ಐತಳ ಇಲ್ಲಿ ಐದ್ ಐತ್ ಇದ ಅಲ್ಲ.
ಹಾ ಹಾ ಹಾ, ಅದಾನಪ್ಪ ನಿನ್ನವನ. ಹಾ, ಉಳಿದ್ ರೊಕ್ಕ ಅಲ್ಲಿ ಊರಾಗ ಗುಡಿ ಕಡೆ ಬಾ ಅಂತ ಹೇಳಪ್ಪ, ಅಲ್ಲೇ ಬೀರಪ್ಪ ಕಾಕನ ಕೈಯಾಗ ಕೊಟ್ಟು ಕಳಿಸ್ತಾನ.
ಆತ್ ತೋಪ. ಆತ್ ತೋಪ.
ಹೋಗಿ ಬರ್ತಾನ ಕಾಕ.
ನಡ ಸಣ್ಣ ಸೊಳ್ಳೆ ಮಗನ ನಡಿ.
ಹ್ಮ್, ಆರಾಮಿರಪ್ಪ.
ನಡಿ ನೀನು.
ಛೇ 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 ಛೇ, ನನ್ನ ಜೀವನದಾಗ ಎಂತ ಒಬ್ಬ ಬಡ್ಸಿ ಮಗ ನೋಡ್ಲಿಲ್ಪ. ಅದ್ 10,000 ಹೇಳಿದ್ರ ನಾ 15,000 ಕೊಡ್ತೇನಂದ್ರುನು ಒಲ್ಲೆ ಅಂತೈತಿ. ಕಡೆಗೆ 6,000 ರೂಪಾಯಿ ಮುಗಿಸುವಂತೆ. ಆ 100 ರೂಪಾಯಿ ಸಂಸ್ಕಾರಕ್ಕೆ ಕೊಡಾಕ್ ಹೋದ್ರು 500 ರೂಪಾಯಿ ಅಂತೈತಿ. ಎಟ್ರ ಮಾಡ್ ಸುಳಿ ಮಗ ಇದೆ. ಏನೋ ಅದ್ರ ಬಕ್ರ ಆತ್ವ. ನಾನು ಯಾರ ಬಂದಾರ ತಡಿ, ಹೋಗು ನೀನ್.
ಈ ಮಳ ಸುಳಿ ಮಗ ಒಂದ್ ಏನ್ ಮಾಡಾಕತ್ತತಿ ಆಂಬಲ ಕಟಕ್ ಒಬ್ಬ ಬರ್ತಾನಂದಿದ್ದ, ನೋಡೋಣ ಗಪ್ಪ ಏನ್ ಮಾಡಾಕತ್ತಾನು. ಭೀಮ್ಯಾ, ಏನ್ ಮಾಡಾಕತ್ತಿಲ್ಲ?
ಬಂದೆಪ್ಪ. ಮರಿ ಕೊಟ್ನಪ್ಪ ಅದನ್ನ.
ಯಪ್ಪ ಚಲೋ ಆತ, ನಾ ಹೇಳಿದ ರೇಟ್ ಕೊಟ್ಟಿಲ್ವ?
6,000 ಕೊಟ್ನಪ್ಪ. ಅವ ಬಾಳ್ ಗುದ್ದಾಡಕತ್ತ ಹೋಗಂತ 6,000 ಕೊಟ್ಟು ಕಳ್ಸಿನಪ್ಪ ಯಪ್ಪ.
ಅಯ್ಯೋ, ಎಲ್ಲಿ ಸುಳಿ ಮಗ ಅದಲ್ಲಿ ಪೂರ ಗತಿಗೆ ಬಡ್ದಾನವ. 10,000 ಹೇಳಿದ್ನಲ್ಲಿ 6,000 ಕೊಟ್ಟಿದೆ. ಇರುವತ್ತು ಅವನ ಕಡೆ ನಾ ಇಸ್ಕೋತಾನೆ 4,000 ರೂಪಾಯಿ. ಆ ಕೊಟ್ಟ ರೊಕ್ಕಾರ ಕೊಡವನ.
ಯಪ್ಪ, ಅವ ಕಟಕ ಉಳ್ದದ್ದು ಒಟ್ಟು ರೊಕ್ಕ ನೀನು ಕೈಯಾಗ ಕೊಡ್ತಾನ ಅಂದಾನಪ್ಪ ಅವ. ಅದಕ್ ನನ್ನ ಕೈಯಾಗ ಒಂದ್ ನೋಟ ಕೊಟ್ಟಾನ ಅವ 500ದ.
500ದು?
ಹಾ.
ಏ ನೀನ್ ಅವನು ಎಂತ ಹುಚ್ಚ ಸುಳಿ ಮಗ ಲೇ, 100 ನೋಟಿದ ಹುಚ್ಚ ಸುಳಿ ಮಗನ.
ಯಾದಕ್ ಬಡಿತಪ್ಪ? ಮತ್ ನೀ ಹೇಳಿದ ಕೆಲ್ಸ ಮಾಡ್ಬೇಕ್ ಬ್ಯಾರೆ, ಮತ್ ನಾನು ಬಡಿಯಾಕ ಬರ್ತೇಲ್ ನೀನ.
ನೀನ್ ಅವನ 100 ಲೇ, 500 ಅಲ್ಲಿದ.
ಮತ್ತ ಅವ 500 ಅಂದಾನಪ್ಪ.
ಹುಚ್ಚ ಸುಳಿ ಮಗ ಆವತ್ತು ಅವ ಕಟಕ್ ಯಾವ ಬಂದಿದ್ದ, ಅವನ ಹೆಸರೇನ?
ಅವನ ಹೆಸರ ನನಗ್ ಗೊತ್ತಿಲ್ಲಪ್ಪ ಯಾರು ಅನ್ನೋದ.
ಕೂನಿಲ್ಲ ಗುರ್ತಿಲ್ಲ, ಮಬ್ ಸುಳಿ ಮಗನ ಹೆಂಗ ಕೊಟ್ಟಿಲ್ಲ ನೀ ಅವಾಗ?
ಯಪ್ಪ, ಮತ್ತ ಅವ ನಿನ್ನ ಹೆಸರು ಹೇಳಿದಪ್ಪ, ಮತ್ತ ಅವ ಬೀರಾಪ್ ಕಾಕ ಅಂತ ಹೇಳಿದ, ನಾ ಕ್ವಾಯ್ಟ್ನಪ್ಪ ಮತ್ತ.
ಇರೋಲ್ಲ ಅವ ಆಗಿರ್ಬೇಕ್ ನಾ ಹೇಳ್ದವ. ರೊಕ್ಕ ಎಲ್ಲಿ ಬಾ ಅಂದಾನವ?
ಯಪ್ಪ, ಅವ ಅಲ್ಲಿ ಊರಾಗ ಗುಡಿ ಕಡೆ ಬಾ ಅಂದ ನೋಡಪ್ಪ ಹಂಗಾರ ನಿನಗವ.
ಹೋದ್ ಸುಳಿ ಮಗನ ಊರ್ ತುಂಬಾ ಗುಡಿ ಅದಾವ, ಯಾವ ಗುಡಿ ಅಂತ ಹೋಗೋದ? ನೀನ್ ಅವನ ನಾನು ಇಬ್ಬರು ಕೂಡ ಟೆಪಿಗೆ ಹಾಕಿ ಹೋಗಿದಾನವ. ಹೋಗ್ ಕುರಿ ಮುಂದ ಹೋದ್ ಸುಳಿ ಮಗ ಹೋಗ.
ಹೋಗಪ್ಪ ಹೋಗ, ನೀ ಏನು ಮತ್ತ ಹೇಳಿದ್ ಕೆಲ್ಸ ಮಾಡಿರು.
ನೀನ್ ಹಿರದ ನೀನ್ ಹಿರದವಳ ಒಂದ.
No, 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 no.